ನಮಸ್ಕಾರ ರೀ ಫ್ರೆಂಡ್ಸ, ಇವತ್ತು ನಾವು hurakki holige ಮಾಡೋಣ ಬರ್ರಿ. ಮೊದಲು ಒಂದು ಬೌಲ್ದಾಗ ಮೈದಾ ಹಿಟ್ಟು ಹಾಕೊಳ್ಳೋಣ ರೀ. ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋಣ್ರಿ. ಅದನ್ನೆಲ್ಲ ಮಿಕ್ಸ್ ಮಾಡೋಣ್ರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ್ರಿ. ಹಿಂಗೆ ಸಾಫ್ಟಾಗಿ ಕಲಸಿಟ್ಕೊಳ್ಳೋಣಂತ್ರಿ. ಈಗ ಒಂದು ಪ್ಲೇಟ್ ಮುಚ್ಚಿ ಇಡೋಣಂತ್ರಿ. ಇಲ್ಲಿ ಒಂದು ಬಾಳ್ಗಿ ತೊಗೊಂಡು ಅದ್ರೊಳಗೆ ನವನಕ್ಕಿ ಹಾಕಿ ಸಣ್ಣ ಉರಿ ಒಳಗೆ ಹುರಿಬೇಕ್ರಿ. ಭಾಳೋತ್ತನ ಹುರಿಬೇಕ್ರಿ, ಕೈ ಬಿಡ್ಲಾರ್ದ. ನೋಡ್ರಿ, ಹಿಂಗೆ ಸಣ್ಣ ಉರಿ ಇಟ್ಟು ಹುರಿಬೇಕ್ರಿ ಭಾಳೋತ್ತನ, ಒಟ್ಟ ಹೊತ್ತಿಸ್ಬಾರ್ದ್ರಿ. ಈಗ ಒಂದು ಸ್ಪೂನ್ ಆಗುವಷ್ಟು ಪುಟಾಣಿ ಹಾಕೊಂಡು ಹುರಿಬೇಕ್ರಿ. ಈಗ ಒಂದು ಮಿಕ್ಸಿ ಜಾರ್ ಒಳಗೆ ಹಾಕೊಳ್ಳೋಣಂತ್ರಿ. ಅದ್ರ ಒಳಗೆ ಒಂದು ಏಲಕ್ಕಿ ಹಾಕೊಳ್ಳೋಣ್ರಿ. ಅದು ತಣ್ಣಗಾಗುತನ ಹಿಟ್ಟು ಏನಾಗೈತೆ ನೋಡೋಣ ನೋಡ್ರಿ. ಹಿಟ್ಟು ಅಗದಿ ಸಾಫ್ಟ್ ಆಗೈತ್ರಿ. ಈಗ ಇದು ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತೆ ಇಡೋಣಂತ್ರಿ.
ನೋಡ್ರಿ, ಈಗ ನವನಕ್ಕಿ ಎಲ್ಲ ಮಿಕ್ಸಿ ಮಾಡೈತಿ. ಈಗ ಅಗದಿ ಹಿಟ್ಟಾಗೈತೆ, ಅದು ಸಣ್ಣ ಆಗೈತಿ. ಅದನ್ನ ಒಂದು ಬೌಲ್ದಾಗ ಹಾಕೊಳ್ಳೋಣಂತ. ಇಲ್ಲಿ ಒಂದು ಬೌಲ್ ಆಗುವಷ್ಟು ಬೆಲ್ಲ ಪುಡಿ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೆನೆಸಿಟ್ಟಿರೋ ಹಿಟ್ಟು ತೊಗೊಂಡು ಅದನ್ನು ಸಣ್ಣ ಸಣ್ಣ ಉಳ್ಳಿ ಮಾಡಿ ಇಟ್ಕೊಳ್ಳೋಣ್ರಿ. ಈಗ ನೋಡ್ರಿ, ಒಂದು ಬೌಲ್ ಬೆಲ್ಲಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಕರಗಿಸ್ಕೊಳ್ಳೋಣಂತ. ಬೆಲ್ಲ ಕರಗಿ ಒಂದು ಸ್ವಲ್ಪ ಉಕ್ಕು ಬಂದ್ರೆ ಸಾಕ್ರಿ ಅದು. ಈಗ ನೋಡ್ರಿ, ಅದೆಲ್ಲ ಕುದ್ದು ಉಕ್ಕು ಬರಾಕತ್ತೈತಿ. ಈಗ ಅದನ್ನು ಸ್ವಲ್ಪ ಸ್ವಲ್ಪ ಹಾಕೊಂಡು ಅವಲಕ್ಕಿ ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ, ಎಲ್ಲ ಒಮ್ಮೆ ಹಾಕೋಬಾರ್ದು. ಈಗ ನೋಡ್ರಿ, ಇದು ಹೂರ್ಣ ರೆಡಿ ಆಗೈತಿ ಇದು. ಈಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹೂರ್ಣದ್ದು ಉಂಡೆ ಮಾಡಿ ಇಟ್ಕೊಳ್ಳೋಣ್ರಿ.
ಈಗ ಒಂದು ಬಾಳ್ಗೆ ಒಳಗೆ ಎಣ್ಣೆ ಕಾಯಕ್ಕೆ ಇಡೋಣಂತ್ರಿ. ಈಗ ಹಿಟ್ಟು ತೊಗೊಂಡ್ರಿ, ಹಿಟ್ಟಿನ ಉಳ್ಳಿ ಇತ್ತಲ್ಲ, ಅದನ್ನು ತೊಗೊಂಡು ಒಂದು ಬಟ್ಲಗತೆ ಮಾಡಿ ಅದ್ರೊಳಗೆ ಇದು ಹೂರ್ಣ ತುಂಬ ತುಂಬಿ ಹಿಂಗೆ ಮಾಡ್ಬೇಕು ನೋಡ್ರಿ. ಹಿಂಗೆ ಚಂದಂಗೆ ತುಂಬ್ಬೇಕು ಅದನ್ನ. ಎಕ್ಸ್ಟ್ರಾ ಹಿಟ್ಟು ಏನಾರ ಬಂದಿತ್ತಂದ್ರೆ ತೆಗೆದು ಬಿಡ್ರಿ ಅದನ್ನ. ಈಗ ಎಲ್ಲನೂ ಹಿಂಗೆ ಮಾಡಿಟ್ಕೋರಿ. ಈಗ ಅದನ್ನು ಲಟ್ಸೋಣಂತ್ರಿ. ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ ರೀ. ರೌಂಡ್ ಬೇಕಾದ್ರೆ ರೌಂಡ್ ಲಟ್ಟಿಸ್ರಿ, ಎಗ್ ಶೇಪ್ ಬೇಕಾದ್ರೆ ಎಗ್ ಶೇಪ್ದಾಗ ಲಟ್ಟಿಸ್ಬೋದು ರೀ. ನೀವು ಬೇಕಾದ್ರೆ ಎಣ್ಣೆ ಹಚ್ಚಿನೂ ಲಟ್ಟಿಸ್ಬೋದು ರೀ. ನಾ ಇಲ್ಲಿ ಇವತ್ತು ಹಿಟ್ಟು ಹಚ್ಚಿ ಲಟ್ಸಾಕತ್ತೇನೆ. ಈಗ ಇಲ್ಲಿ ಎಣ್ಣೆ ಕಾದತ್ ನೋಡ್ರಿ, ಒಂದೊಂದು ಹಾಕಿ ಕರದು ತಕ್ಕೊಳ್ಳೋಣಂತ್ರಿ. ಹಿಂಗೆ ಉಬ್ಬಬೇಕ್ರಿ ಅವ. ನೋಡ್ರಿ, hurakki holige ರೆಡಿ ಆದು. ಎಷ್ಟು ಈಸಿ ಐತಲ್ರಿ ಮಾಡೋದು. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣಂತ್ರಿ.